ಕೆಂಪಣ್ಣನವರು ತಮ್ಮ ರೂಮಿನಲ್ಲಿ ಮಂಚದ ಮೇಲೆ ಕುಳಿತುಕೊಂಡು ಕಿಟಕಿಯಿಂದ ಆಚೆ ನೋಡುತ್ತಿದ್ದರು. ಅವರ ಪತ್ನಿ ಭಾಗ್ಯ ತೀರಿಕೊಂಡು ಇಂದಿಗೆ ವರ್ಷವಾಗಿತ್ತು. ಇದೇ ದಿನ ಅವರ ಪತ್ನಿ ಅವರನ್ನು ಒಂಟಿ ಮಾಡಿಬಿಟ್ಟು ಹೋಗಿದ್ದರು. ಆಗ ಕೆಂಪಣ್ಣನವರಿಗೆ ಜಗತ್ತಿನಲ್ಲಿ ಯಾರೂ ಇಲ್ಲದಂತೆ ಆಗಿತ್ತು. ಆರೋಗ್ಯದಿಂದ ಎಲ್ಲವೂ ಸರಿಯಾಗಿದ್ದ ನನ್ನ ಹೆಂಡತಿ ಬೇಗ ಎದ್ದು ಮನೆಯ ಎಲ್ಲ ಕೆಲಸವನ್ನು ಮುಗಿಸಿ ನನಗೆ ಮತ್ತು ಅವಳಿಗೆ 2 ಕಪ್ ಕಾಫಿ ಮಾಡಿಕೊಂಡು ಬಂದಳು. ಇಬ್ಬರು ಕುಳಿತು ಕಾಫಿ ಕುಡಿದೆವು. ಕಾಫಿ ಮುಗಿಯುವಷ್ಟರಲ್ಲಿ ಅವಳಿಗೆ ಎದೆ ನೋವು ಕಾಣಿಸಿತು. ಏನು ಹೇಳುವುದಕ್ಕೆ ಕೇಳುವುದಕ್ಕೆ ಸಮಯ ಸಿಗದೆ ಕೇವಲ 5 ನಿಮಿಷದಲ್ಲಿ ಅವಳು ತನ್ನ ಜೀವವನ್ನು ಕಳೆದುಕೊಂಡಳು. ಅವಸರದಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಅಲ್ಲಿ ಡಾಕ್ಟರ್ ಇವಳನ್ನು ಚೆಕ್ ಮಾಡಿ ಇವರ ಪ್ರಾಣಪಕ್ಷಿ ಹಾರಿ ಹೋಗಿದೆ ಎಂದು ಮನೆಗೆ ಕಳಿಸಿಕೊಟ್ಟರು. ಮನೆಗೆ ಬಂದ ನಂತರ ನನಗೆ ಹುಚ್ಚು ಹಿಡಿದ ಹಾಗೆ ಆಗಿತ್ತು. ಅಯ್ಯೋ ದೇವರೇ, ಇವಳ ಬದಲಾಗಿ ನನ್ನನ್ನಾದರೂ ನೀನು ಕರೆದುಕೊಳ್ಳಬಾರದಿತ್ತ? ಈಗ ನಾನು ಹೇಗೆ ಬದುಕಲಿ? ನನ್ನ ಕಣ್ಣಲ್ಲಿ ಒಮ್ಮೆಲೆ ಕತ್ತಲು ಕವಿದಂತೆ ಆಯಿತು. ಈ ಪ್ರಪಂಚದಲ್ಲಿ ನಾನೊಬ್ಬನೇ ಅಲೆದಾಡುತ್ತಿದ್ದೇನೆ ಎಂದು ನನಗೆ ಭಾಸವಾಗುತ್ತಿತ್ತು. ನನ್ನ ಪೂರ್ತಿ ಮೈಯೆಲ್ಲ ನಡುಗುತ್ತಿತ್ತು. ಕಾಲಿನಲ್ಲಿ ಶಕ್ತಿ ಇಲ್ಲದಂತಾಗಿತ್ತು. ಭಾಗ್ಯ ಇಲ್ಲದೆ ನಾನು ಬದುಕುವುದನ್ನು ಕನಸು ಮನಸ್ಸಿನಲ್ಲಿ ಯೋಚಿಸಿರಲಿಲ್ಲ. ಅವಳು ನನ್ನೊಂದಿಗೆ ಇದ್ದಾಗ ನನಗೆ ಯಾವುದೇ ಚಿಂತೆ ಇರುತ್ತಿರಲಿಲ್ಲ. ನನ್ನ ಸಣ್ಣ ಪುಟ್ಟ ವಸ್ತುವಿನ ಬಗ್ಗೆ ಸಹ ಕಾಳಜಿ ಮಾಡುತ್ತಿದ್ದಳು. ಈಗ ಒಂಟಿಯಾಗಿ ಈ ಮೌನವಾದ ರೂಮಿನಲ್ಲಿ ಕುಳಿತು ಜೀವನ ಕಳೆಯಬೇಕಾಗಿದೆ ಎಂದು ಹೀಗೆ ಕೆಂಪಣ್ಣನವರು ತಮ್ಮ ರೂಮಲ್ಲಿ ಕುಳಿತು ಚಿಂತೆ ಮಾಡುತ್ತಿದ್ದರು. ಆಗ ಅವರ ದೊಡ್ಡ ಸೊಸೆ ಅಡಿಗೆ ಆಗಿದೆ, ಬಂದು ಊಟ ಮಾಡಿ ಅಂತ ಹೇಳಿದಾಗ ಅವರು ಊಟ ಮಾಡಲು ಹೊರಗೆ ಬಂದರು. ಊಟದ ತಟ್ಟೆಯನ್ನು ನೋಡುವುದೇನಿದೆ, ಅದರಲ್ಲಿ ಇರುವುದು ರಾತ್ರಿ ಉಳಿದಿರುವ ಅನ್ನ ಮತ್ತು ರಾತ್ರಿಯ ಸಾರು. ಭಾಗ್ಯ ಇದ್ದಾಗ ಅವಳು ನನಗೆ ಇಷ್ಟವಾದ ಬಿಸಿ ಬಿಸಿಯಾದ ರೊಟ್ಟಿಯ ಜೊತೆ ಬೇಳೆ, ಪಲ್ಯ, ತರಕಾರಿ, ಮೊಸರು, ಚಟ್ನಿ, ಅನ್ನ, ಹಪ್ಪಳ, ಉಪ್ಪಿನಕಾಯಿ ಹೀಗೆ ತರಾತರಿ ಮಾಡಿ ಊಟ ಕೊಡ್ತಿದ್ಲು. ರಾತ್ರಿ ಉಳಿದಿರುವ ಅನ್ನವಾಗಲಿ ರೊಟ್ಟಿ ಆಗಲಿ ನನಗೆ ಕೊಡ್ತಿರ್ಲಿಲ್ಲ. ಇಂದು ಊಟದ ತಟ್ಟೆಯಲ್ಲಿ ರಾತ್ರಿ ಉಳಿದಿರುವ ತಂಗಳು ಬಿಟ್ಟು ಉಳಿದ ಎಲ್ಲ ಪದಾರ್ಥಗಳು ಮಾಯವಾಗಿದ್ದವು. ಯಾಕಂದರೆ ಈಗ ಎಲ್ಲವೂ ಮಕ್ಕಳು ಮತ್ತು ಸೊಸೆಯರ ಕೈಯಲ್ಲಿ ಮನೆಯ ಆಡಳಿತವಿತ್ತು. ಕೆಂಪಣ್ಣನವರಿಗೆ ಇಬ್ಬರು ಗಂಡು ಮಕ್ಕಳು. ಇಬ್ಬರು ಮಕ್ಕಳು ಒಂದೇ ಮನೆಯಲ್ಲಿ ಅವರೊಂದಿಗೆ ಇರುತ್ತಿದ್ದರು. ಅವರ ದೊಡ್ಡ ಮಗನ ಹೆಸರು ದಿವಾಕರ, ಎರಡನೆಯ ಮಗನ ಹೆಸರು ದಿನೇಶ. ಮಕ್ಕಳಿಗೂ ಮದುವೆಯಾಗಿತ್ತು. ದಿವಾಕರನಿಗೆ ಒಂದು ಗಂಡು ಮತ್ತೊಂದು ಹೆಣ್ಣು ಮಗು ಇತ್ತು. ಇಬ್ಬರು ಮಕ್ಕಳು ಒಂದೇ ಮನೆಯಲ್ಲಿ ಇದ್ದರೂ ಕೂಡ ಅಡುಗೆ ಮನೆ ಬೇರೆಯಾಗಿತ್ತು. ಕೆಂಪಣ್ಣನವರಿಗೆ ಒಬ್ಬ ಸೊಸೆ ಮಧ್ಯಾಹ್ನದ ಊಟ ಕೊಟ್ಟರೆ ರಾತ್ರಿಯ ಊಟವನ್ನು ಇನ್ನೊಬ್ಬ ಸೊಸೆ ಕೊಡುತ್ತಿದ್ಲು. ಇಬ್ಬರು ಸೊಸೆಯರು ಕೆಂಪಣ್ಣನವರೊಂದಿಗೆ ಮುಖ ಕೊಟ್ಟು ಸರಿಯಾಗಿ ಮಾತನಾಡುತ್ತಿರಲಿಲ್ಲ ಮತ್ತು ಮಕ್ಕಳಾದ ಅವರಿಗೆ ಕೂಡ ತಂದೆಯೊಂದಿಗೆ ಕುಳಿತು ಮಾತನಾಡುವಷ್ಟು ಪುರುಸೊತ್ತು ಇರಲಿಲ್ಲ. ಅವರು ತಮ್ಮ ಕೆಲಸದಿಂದ ಬಂದವರೇ ಸೀದಾ ತಮ್ಮ ತಮ್ಮ ರೂಮಿಗೆ ಹೋಗಿಬಿಡುತ್ತಿದ್ದರು. ಹೀಗೆ ಕೆಲಸದಿಂದ ಬರುವಾಗ ಮಕ್ಕಳಿಬ್ಬರು ಅವರ ಕೈಯಲ್ಲಿ ಏನಾದರೂ ಒಂದು ಪಾರ್ಸೆಲ್ ಪ್ಯಾಕೆಟ್ ಇದ್ದೇ ಇರುತ್ತಿತ್ತು. ಅದನ್ನು ಮುಚ್ಚಿಕೊಂಡು ಅವರು ಸೀದಾ ತಮ್ಮ ರೂಮಿಗೆ ಹೋಗುತ್ತಿದ್ದರು. ಇಬ್ಬರು ಸೊಸೆಯಂದಿರು ತಮ್ಮ ಮಾವನ ಬಗ್ಗೆ ಒಂದಿಷ್ಟು ವಿಚಾರಿಸಿಕೊಳ್ಳುತ್ತಿರಲಿಲ್ಲ. ಒಂದು ಹೊತ್ತಿನ ಊಟ ಕೊಟ್ಟರೆ ಅವರ ಕರ್ತವ್ಯ ಮುಗಿಯಿತು ಅಂತ ತಿಳಿದುಕೊಳ್ತಿದ್ರು. ಅವರು ಸಮಯ ಸಿಕ್ಕಾಗೆಲ್ಲ ರೂಮಲ್ಲಿ ಕುಳಿತು ತಮ್ಮ ಫೋನ್ ನೋಡುವುದರಲ್ಲಿ ಬ್ಯುಸಿಯಾಗಿರ್ತಿದ್ರು. ಅವಶ್ಯಕತೆ ಇದ್ದಾಗಲೂ ಕೂಡ ಅವರು ತಮ್ಮ ರೂಮಿನಿಂದ ಹೊರಗಡೆ ಬರ್ತಿರಲಿಲ್ಲ.
ಇಬ್ಬರು ಗಂಡು ಮಕ್ಕಳು ತಿನ್ನಲು ಕುಡಿಯಲು ಹೊರಗಿನಿಂದ ಏನಾದರೂ ತಂದರೆ ಅದನ್ನು ಮುಚ್ಚಿಟ್ಟುಕೊಂಡು ಬಂದು ತಮ್ಮ ರೂಮನ್ನು ಸೇರಿಕೊಳ್ತಿದ್ರು. ಕೆಂಪಣ್ಣನವರು ಮಗ ಬಂದು ಕುಳಿತು ನನ್ನ ಜೊತೆ ಮಾತಾಡ್ತಾನೆ ಅಂತ ಆಸೆ ಕಣ್ಣಿನಿಂದ ದಿನ ನೋಡ್ತಿದ್ರು. ಆದರೆ ತಂದೆ ಈ ಆಸೆ ಆಸೆಯಾಗಿಯೇ ಉಳಿಯುತ್ತಿತ್ತು. ಇಬ್ಬರು ಮಕ್ಕಳು ಹೀಗೆ ಹೊರಗಿನಿಂದ ತಂದ ತಿಂಡಿಯನ್ನು ಕದ್ದು ಮುಚ್ಚಿ ತಮ್ಮ ಹೆಂಡತಿ ಮಕ್ಕಳೊಂದಿಗೆ ತಮ್ಮ ರೂಮಿನಲ್ಲಿ ಕುಳಿತು ತಿನ್ನುತ್ತಿದ್ರು. ಅಣ್ಣ ತಮ್ಮ ಒಬ್ಬರಿಗೊಬ್ಬರು ಹೀಗೆ ತಂದದ್ದನ್ನು ತೋರಿಸಿಕೊಡುತ್ತಿರಲಿಲ್ಲ ಮತ್ತು ತಂದೆ ಅಂತ ಕೂಡ ಒಂದು ಸ್ವಲ್ಪನೂ ಯಾವುದೇ ತಿಂಡಿಯನ್ನು ಸಹ ಸೋಕಿಸ್ತಿರ್ಲಿಲ್ಲ. ಒಂದು ವೇಳೆ ತಂದೆಗೆ ಕೊಟ್ಟರೆ ನಾವೇನು ತಿನ್ನುತ್ತಿದ್ದೇವೆ ಅಂತ ಇನ್ನೊಬ್ಬರಿಗೆ ಗೊತ್ತಾಗುತ್ತದೆ ಅಂತ ಅವರ ಅನಿಸಿಕೆಯಾಗಿತ್ತು. ಕೆಂಪಣ್ಣನವರ ಪಾಲಿಗೆ ಬರೀ ಎರಡು ತಂಗಳು ರೊಟ್ಟಿ ಅಥವಾ ರಾತ್ರಿ ಅನ್ನ ಅಥವಾ ರಾತ್ರಿ ಉಳಿದ ಪಲ್ಯ ಮಾತ್ರ ಆಗಿರುತ್ತಿತ್ತು. ಯಾವುದೇ ಮಗ ಅವರಿಗೆ ನೇರವಾಗಿ ಎರಡು ಮಾತು ಅಂದಿದ್ದರೂ ಅವರು ಸಹಿಸಿಕೊಳ್ಳಬಹುದಿತ್ತು. ಆದರೆ ಮಕ್ಕಳು ಏನೂ ಅನ್ನದೆ ಹೀಗೆ ಮಾಡಿ ಬಹಳಷ್ಟು ನೋವು ಕೊಡುವ ಹಾಗೆ ನಡೆದುಕೊಳ್ಳುತ್ತಿದ್ದರು. ಈಗ ಕೆಂಪಣ್ಣನವರು ಆ ಎರಡು ರೊಟ್ಟಿ ಮತ್ತು ತಂಗಳನ್ನು ತಿಂದು ತಮ್ಮ ರೂಮಿಗೆ ವಾಪಸ್ ಬಂದು ಬಿಟ್ರು. ಅವರಿಗೆ ಯಾಕೋ ಇಂದು ಬಹಳ ದುಃಖ ಆಗ್ತಿತ್ತು. ಕಣ್ಣಲ್ಲಿ ನೀರು ಬರುವ ಹಾಗೆ ಅನಿಸ್ತಿತ್ತು. ಮಕ್ಕಳು ಏನೂ ಅನ್ನದೆ ಎಲ್ಲವನ್ನ ಮಾಡ್ತಿದ್ದಾರೆ. ಮನುಷ್ಯ ಆದವನು ಏನಾದರೂ ಅಂದು ಅನಿಸಿಕೊಂಡು ಜಗಳ ಮಾಡಿ ತಮ್ಮ ಮನಸ್ಸಿನ ದುಷ್ಟತನವನ್ನ ತೋರಿಸಿಕೊಳ್ತಾರೆ. ಆದರೆ ಇಲ್ಲಿ ಯಾರು ಯಾರಿಗೆ ಏನು ಅನ್ನದೇ ಇರುವಾಗ ಕೆಂಪಣ್ಣನವರು ಯಾರಿಗೆ ಏನು ಅಂತ ಹೇಳಬೇಕು? ಇಲ್ಲಿ ನಡೆಯುವ ಎಲ್ಲ ವಿಷಯವನ್ನು ಅವರು ಯಾರಿಗೆ ತಿಳಿಸಿ ಹೇಳಬೇಕು? ಒಬ್ಬ ಮನುಷ್ಯನಾದವನು ಇದನ್ನೆಲ್ಲ ಅನುಭವಿಸಿದಾಗಲೇ ತಿಳಿಯುತ್ತದೆ. ಇದನ್ನು ಇನ್ನೊಬ್ಬರಿಗೆ ಹೇಳುವಂತೆಯೂ ಇರಲಿಲ್ಲ. ಇಬ್ಬರು ಸೊಸೆಯಂದಿರ ರೂಮಿನ ಹೊರಗೆ ಹಣ್ಣಿನ ಸಿಪ್ಪೆಗಳು ಮತ್ತು ಖಾಲಿಯಾದ ಚೋಚೋ ಕವರ್ ಪ್ಯಾಕೆಟ್ಗಳು ಬಿದ್ದಿರುತ್ತಿದ್ದವು. ಇದನ್ನೆಲ್ಲ ನೋಡಿ ಇವರು ಇದನ್ನೆಲ್ಲವನ್ನ ತಿಂದಿದ್ದಾರೆ ಅಂತ ಕೆಂಪಣ್ಣನವರು ವಿಷಾದ ಪಟ್ಟುಕೊಳ್ಳುವುದನ್ನು ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ. ಆದರೆ ಅವರಿಗೆ ತಿನ್ನಲು ಅವರಿಗೆ ಎರಡು ಹೊತ್ತು ತಂಗಳು ಅನ್ನ ತಂಗಳು ಸಾರು ಅಷ್ಟೇ ಆಗಿತ್ತು. ಇಂದು ಕೆಂಪಣ್ಣನವರಿಗೆ ತಮ್ಮ ಪತ್ನಿ ಭಾಗ್ಯ ತುಂಬ ನೆನಪಿಗೆ ಬರುತ್ತಿದ್ದರು. ಅವರು ಎದ್ದು ಹೋಗಿ ಭಾಗ್ಯ ಅವರ ಫೋಟೋವನ್ನು ತೆಗೆದರು ಮತ್ತು ಅವರ ಎಲ್ಲ ವಸ್ತುಗಳ ಮೇಲೆ ಒಮ್ಮೆ ಕಣ್ಣಾಡಿಸಿದ್ದರು. ಅವರ ಬಟ್ಟೆ, ಅವರ ಕನ್ನಡಕ, ಅವರ ಫೋಟೋ ಹೀಗೆ ನೋಡುತ್ತಾ ಇದ್ದಾಗ ಅವರ ದೃಷ್ಟಿ ಭಾಗ್ಯಮ್ಮನವರು ಬರೆಯುತ್ತಿದ್ದ ಡೈರಿಯ ಮೇಲೆ ಹೋಯಿತು. ಅದು ಅವರ ಪರ್ಸನಲ್ ಡೈರಿ ಆಗಿತ್ತು. ಅದನ್ನು ಮುಟ್ಟಲು ಕೂಡ ಭಾಗ್ಯಮ್ಮನವರು ಬಿಡುತ್ತಾ ಇರಲಿಲ್ಲ. ಕೆಂಪಣ್ಣನವರು ಅದನ್ನು ಎತ್ತಿಕೊಂಡು ತಮ್ಮ ಎದೆಗೆ ಒತ್ತಿ ಹಿಡಿದುಕೊಂಡು ಕಣ್ಣೀರು ಸುರಿಸುತ್ತಾ, ನೀನು ನನ್ನನ್ನು ಬಿಟ್ಟು ಎಲ್ಲಿಗೆ ಹೋದೆ? ನಿನ್ನ ಯಾವುದೇ ವಸ್ತುವನ್ನು ನೀನು ಯಾರಿಗೂ ಮುಟ್ಟಲು ಬಿಡುತ್ತಿರಲಿಲ್ಲ. ಆದರೆ ನಾನು ಇಂದು ನಿನ್ನ ಎಲ್ಲ ವಸ್ತುಗಳನ್ನು ಮುಟ್ಟಿ ನೋಡುತ್ತಿದ್ದೇನೆ. ಇಂದು ಯಾರು ನನ್ನನ್ನು ತಡೆದು ಬೈಯುವವರು ಇಲ್ಲದಾಗಿದೆ. ಹೀಗೆ ಅಂದುಕೊಳ್ಳುತ್ತಾ ಕೆಂಪಣ್ಣನವರು ಕಣ್ಣೀರು ಸುರಿಸುತ್ತಾ ಆ ಡೈರಿಯನ್ನು ತೆರೆದು ನೋಡಲು ಕುಳಿತರು. ಡೈರಿಯ ಒಳಗಡೆ ಒಂದು ಎನ್ವಲಪ್ ಕವರ್ ಇತ್ತು. ಆ ಕವರ್ ಒಳಗಡೆ ಒಂದು ಪತ್ರ ಮತ್ತು ಕೆಲವು ಕಾಗದ ಪತ್ರಗಳು ಇದ್ದವು. ಆಗ ಕೆಂಪಣ್ಣನವರು ಆ ಪತ್ರವನ್ನು ತೆಗೆದು ಓದಲು ಕುಳಿತರು. ಅದರಲ್ಲಿ ಈ ರೀತಿ ಬರೆದಿತ್ತು: ನನ್ನ ಪ್ರೀತಿಯ ಪತಿದೇವರೇ, ಒಂದು ವೇಳೆ ನೀವು ಈ ಪತ್ರವನ್ನು ಓದುತ್ತಿದ್ದರೆ ಈಗ ನಾನು ಈ ಭೂಮಿಯ ಮೇಲೆ ಇಲ್ಲ ಅಂತ ಅರ್ಥ. ಈ ಪತ್ರವು ಒಂದು ಕಾಗದದ ಹಾಳೆ ಆಗಿರಬಹುದು, ಆದರೆ ಇದರಲ್ಲಿ ನಾವಿಬ್ಬರು ಜೀವನದಲ್ಲಿ ಕಳೆದ ಸುಮಧುರವಾದ ಕ್ಷಣಗಳು ಇವೆ. ಅವುಗಳನ್ನು ಕೆಲವೇ ಶಬ್ದಗಳಲ್ಲಿ ವರ್ಣಿಸಲು ಸಾಧ್ಯ ಇಲ್ಲ. ಈ ಪತ್ರವು ನನ್ನ ಮನಸ್ಸಿನ ಕನ್ನಡಿ ಇದ್ದಂತೆ. ನೀವು ಇದನ್ನು ಓದುವಾಗ ನಮ್ಮ ಜೀವನದ ಸುಮಧುರ ಕ್ಷಣಗಳು ನಿಮ್ಮ ನೆನಪಿಗೆ ಬರುತ್ತದೆ. ನನ್ನ ಪ್ರೀತಿಯ ಪತಿದೇವರೇ, ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ. ಆದರೆ ಅದನ್ನು ನಿಮ್ಮ ಮುಂದೆ ಯಾವತ್ತಿಗೂ ಹೇಳಿಕೊಳ್ಳಲು ಆಗಲಿಲ್ಲ.
ಅದಕ್ಕಾಗಿ ಈ ಪತ್ರವನ್ನು ಬರೆಯುತ್ತಿದ್ದೇನೆ. ಜೀವನ ಎಂಬ ಸಾಗರದಲ್ಲಿ ನೀವು ನನಗೆ ಬಹಳ ಆಸರೆಯಾಗಿ ನಿಂತಿದ್ದೀರಿ. ನಾನು ಎಷ್ಟು ಬಯಸಿದೆನೋ ನೀವು ಅದಕ್ಕಿಂತ ಹೆಚ್ಚಿನ ಪ್ರೀತಿಯನ್ನು ನನಗೆ ತೋರಿಸಿದ್ದೀರಿ. ಒಂದು ಪ್ರೀತಿಯ ಮನೆಯನ್ನು ಕೊಟ್ಟು ಎರಡು ಮುದ್ದಾದ ಮಕ್ಕಳನ್ನು ಕೊಟ್ರಿ. ನೀವು ನಿಮ್ಮ ಪೂರ್ತಿ ಜೀವನವನ್ನು ನನ್ನ ಸಲುವಾಗಿ ನಡೆಸಿದ್ದೀರಿ. ನನ್ನ ಎಲ್ಲ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದೀರಿ. ನನಗೆ ಯಾವತ್ತೂ ಯಾವ ತರಹದ ಬೇಸರ ಪಡಿಸಲಿಲ್ಲ. ನಾನು ಹೇಳಿದ ಎಲ್ಲ ಮಾತುಗಳನ್ನು ನಡೆಸಿಕೊಟ್ಟಿರಿ. ಒಬ್ಬ ಒಳ್ಳೆ ಪತಿ ಮತ್ತು ಒಳ್ಳೆಯ ತಂದೆ ಅಂತ ತೋರಿಸಿಕೊಟ್ಟಿರಿ. ಪ್ರತಿ ಜನ್ಮದಲ್ಲಿ ನನಗೆ ನೀವೇ ಪತಿಯಾಗಿ ಬರಬೇಕು ಅಂತ ನಾನು ಬಯಸಿದ್ದೇನೆ. ಬಹುಶಃ ಆ ದೇವರು ನನ್ನ ಮುಂದಿನ ಜನ್ಮದಲ್ಲಿ ಈ ಇಷ್ಟವನ್ನು ಪೂರ್ತಿಗೊಳಿಸಲಿ. ಅದಕ್ಕಾಗಿ ಹೋಗುವಾಗ ನನ್ನ ಮನಸ್ಸಿನಲ್ಲಿ ಒಂದು ಸಣ್ಣ ಕಾಗದದ ಉಡುಗೊರೆನ ನಿಮಗೆ ಕೊಟ್ಟು ಹೋಗುತ್ತಿದ್ದೇನೆ. ನೋಡಿ, ನನ್ನ ಮಾತನ್ನು ಸ್ವಲ್ಪ ಗಮನವಿಟ್ಟು ಕೇಳಿಸಿಕೊಳ್ಳಿ. ಈಗಿನ ಕಾಲದಲ್ಲಿ ಮಕ್ಕಳ ಮೇಲೆ ಯಾವುದೇ ಭರವಸೆ ಇಡುವುದು ಅಂದರೆ ನಮ್ಮಷ್ಟಕ್ಕೆ ನಾವೇ ಮೋಸ ಮಾಡಿಕೊಂಡ ಹಾಗೆ ಆಗುತ್ತದೆ. ನಾನು ಹೋದ ನಂತರ ಮಕ್ಕಳು ಮತ್ತು ಸೊಸೆಯಂದಿರು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಬಹುದು. ಆದರೆ ಒಂದು ವೇಳೆ ನೋಡಿಕೊಳ್ಳದೆ ಹೋದರೆ ನಿಮ್ಮ ಪರಿಸ್ಥಿತಿ ಏನು? ಅದಕ್ಕಾಗಿ ನಾನು ನಿಮಗೆ ಈ ಉಡುಗೊರೆ ಕೊಡುತ್ತಿದ್ದೇನೆ. ನಾನು ಈ ವಿಷಯವನ್ನು ಮಕ್ಕಳಿಗೆ ಹೇಳಿಲ್ಲ. ಮಕ್ಕಳಿಗೆ ಎಲ್ಲ ವಿಷಯವನ್ನು ಹೇಳುವ ಅವಶ್ಯಕತೆ ಇರುವುದಿಲ್ಲ. ನಾವು ನಮ್ಮ ಎಲ್ಲ ಆದಾಯವನ್ನು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಲಿಕ್ಕೆ ಮತ್ತು ಅವರ ಮದುವೆ ಮಾಡಿ ಮನೆ ನಡೆಸಿಕೊಂಡು ಹೋಗಲಿಕ್ಕೆ ಖರ್ಚು ಮಾಡಿದೆವು. ಆದರೆ ನನ್ನ ತಂದೆ ಸಾಯುವ ಮೊದಲು ಹಳ್ಳಿಯ ಅವರ ಜಮೀನನ್ನು ಮಾರಿ ಮಕ್ಕಳೆಲ್ಲರಿಗೂ ದುಡ್ಡನ್ನು ಹಂಚಿದ್ದರು. ಅದರಲ್ಲಿ ನನಗೂ ಕೂಡ 15 ಲಕ್ಷ ದುಡ್ಡನ್ನು ಕೊಟ್ಟಿದ್ದರು. ಇದರ ಬಗ್ಗೆ ನಾನು ನಿಮಗಾಗಲಿ ಮಕ್ಕಳಿಗಾಗಲಿ ಯಾರಿಗೂ ಹೇಳಿರಲಿಲ್ಲ. ಆ ದುಡ್ಡನ್ನು ನನ್ನ ಅಕೌಂಟ್ನಲ್ಲಿ ಇಟ್ಟುಕೊಂಡು ಅದರಿಂದ ನಾನು ಸೈಟ್ಗಳನ್ನು ಖರೀದಿಸಿದ್ದೆ. ಆ ಸೈಟ್ಗಳನ್ನು ನಾನು ನಿಮ್ಮ ಹೆಸರಿನಿಂದ ಖರೀದಿಸಿದ್ದೇನೆ. ಅವುಗಳ ಕಾಗದ ಪತ್ರಗಳು ಈ ಪತ್ರದ ಜೊತೆ ನಿಮಗೆ ಸಿಗುತ್ತದೆ. ನಾನು ಹೋದ ನಂತರ ಮಕ್ಕಳು ನಿಮ್ಮನ್ನು ಚೆನ್ನಾಗಿ ನೋಡಿಕೊಂಡರೆ ಆ ಸೈಟ್ಗಳನ್ನು ಅವರಿಗೆ ಕೊಟ್ಟು ಬಿಡಿ. ಒಂದು ವೇಳೆ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳದಿದ್ದರೆ ಅವರಿಗೆ ಕೊಡಬೇಡಿ. ಅವುಗಳನ್ನು ಮಾರಿ ನೀವು ನಿಮ್ಮ ಜೀವನವನ್ನು ಮತ್ತು ಖರ್ಚನ್ನು ಆರಾಮವಾಗಿ ಮಾಡಬಹುದು. ವಯಸ್ಸಾದ ನೀವು ಈಗ ಮಕ್ಕಳ ಮುಂದೆ ಕೈ ಚಾಚುವುದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೋದ ನಂತರ ನೀವು ಗಾಬರಿಯಾಗುವುದು ಮತ್ತು ಕಣ್ಣೀರು ಹಾಕುವುದು ಯಾವ ಅವಶ್ಯಕತೆಯೂ ಇಲ್ಲ. ನೀವು ನಿಮ್ಮ ಕೆಲಸ ಮಾಡಿಕೊಳ್ಳಲು ಒಬ್ಬ ಕೆಲಸದವಳನ್ನು ನೇಮಿಸಿಕೊಳ್ಳಿ. ಅವಳು ನಿಮಗೆ ಒಳ್ಳೆಯ ಅಡುಗೆ ಮಾಡಿಕೊಡುತ್ತಾಳೆ ಮತ್ತು ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತಾಳೆ. ನಾನು ಈ ಭೂಮಿಯ ಮೇಲೆ ಇಲ್ಲ. ಅದಕ್ಕಾಗಿ ನೀವು ಊಟ ಉಪಚಾರದ ಬಗ್ಗೆ ತಾತ್ಸಾರ ಮಾಡಬೇಡಿ. ಸಮಯಕ್ಕೆ ಸರಿಯಾಗಿ ಮಾತ್ರೆಗಳನ್ನು ತೆಗೆದುಕೊಳ್ಳಿ. ನಾನು ನಿಮ್ಮನ್ನು ಸದಾ ನೋಡುತ್ತಿರುತ್ತೇನೆ. ನೀವು ನಿಮ್ಮನ್ನು ಒಂಟಿ ಎಂದು ಯಾವತ್ತೂ ಭಾವಿಸಬೇಡಿ. ಧೈರ್ಯದಿಂದ ಇರಿ. ಜೀವನ ನಡೆಸಲು ಹೊಸ ದಾರಿಯನ್ನು ಹುಡುಕಿಕೊಳ್ಳಿ. ನೀವು ನಿಮ್ಮ ಜೀವನದಲ್ಲಿ ಆಫೀಸು, ಮನೆ, ಮಕ್ಕಳು ಈ ರೀತಿ ಎಲ್ಲವನ್ನ ಸಂಭಾಳಿಸಿದ್ದೀರಿ. ಅಂದರೆ ಈಗ ಜೀವನದಲ್ಲಿ ಯಾವ ಕೆಲಸವನ್ನು ಮಾಡಲು ನಿಮ್ಮಿಂದ ಸಾಧ್ಯವಿಲ್ಲ. ಈ ಪತ್ರವನ್ನು ಓದುತ್ತಾ ನೀವು ತುಂಬ ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದೀರಿ ಅಂತ ನನಗೆ ಗೊತ್ತು. ಆದರೆ ದಯವಿಟ್ಟು ಕಣ್ಣೀರು ಹಾಕಬೇಡಿ. ಮೊದಲು ಕಣ್ಣೀರು ಒರೆಸಿಕೊಳ್ಳಿ. ನಾನು ಹೋದ ನಂತರ ನೀವು ಯಾವುದನ್ನು ಕಳೆದುಕೊಂಡಿರುವಿರೋ ಅದನ್ನು ಮತ್ತೆ ಪಡೆದುಕೊಳ್ಳಿ. ಆಗ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ನಾನು ಸದಾ ನಿಮ್ಮೊಂದಿಗೆ ಇರುತ್ತೇನೆ ಎಂದು ಬರೆಯಲಾಗಿತ್ತು. ಪತ್ರವನ್ನು ಓದಿದ್ದ ಕೆಂಪಣ್ಣನವರು ಅದನ್ನು ತಮ್ಮ ಎದೆಗೆ ಹಿಡಿದುಕೊಂಡು ಸತತವಾಗಿ ಅಳುತ್ತಿದ್ದರು. ಹೀಗೆ ಬಹಳ ಹೊತ್ತು ಅತ್ತ ನಂತರ ಅವರು ತಮ್ಮ ಕಣ್ಣೀರನ್ನು ಒರೆಸಿಕೊಂಡು ಸೈಟ್ನ ಪೇಪರ್ಗಳನ್ನು ತೆಗೆದು ಜೋಪಾನವಾಗಿ ಇಟ್ಟುಕೊಂಡರು. ಮಾರನೇ ದಿನ ಅವರು ತಮ್ಮ ಆಪ್ತ ಗೆಳೆಯರ ಮನೆಗೆ ಹೋಗುತ್ತಾರೆ ಮತ್ತು ಅವರು ವಕೀಲರಾಗಿರುತ್ತಾರೆ. ಕೆಂಪಣ್ಣನವರು ತಮ್ಮ ಸೈಟ್ ಪೇಪರ್ಗಳನ್ನು ತೋರಿಸಿದಾಗ ಅವರು ಎಲ್ಲ ಕಾಗದಗಳು ಪರಿಶೀಲಿಸಿ ಸರಿಯಾಗಿದೆ ಅಂತ ಹೇಳುತ್ತಾರೆ. ಅದೇ ವಕೀಲರನ್ನು ಕರೆದುಕೊಂಡು ಕೆಂಪಣ್ಣನವರು ತಮ್ಮ ಸೈಟ್ಗಳನ್ನು ನೋಡಿ ಬಂದರು. ಆ ಸೈಟ್ಗಳು ಈಗ ಕೋಟಿಗಟ್ಟಲೆ ಬೆಲೆ ಬಾಳುತ್ತಿದ್ದವು. ಕೆಂಪಣ್ಣನವರು ತಮ್ಮ ಆಪ್ತ ಗೆಳೆಯರೊಂದಿಗೆ ಕುಳಿತು ಸೈಟ್ಗಳ ಬಗ್ಗೆ ಚರ್ಚಿಸಿ ಕೆಲವು ಸಲಹೆ ಪಡೆದುಕೊಂಡರು. ಆಗ ವಕೀಲರು ಹೇಳಿದರು, ನೀವು 2 ಸೈಟ್ಗಳನ್ನು ಮಾರಿ ಬಂದ ಹಣದಲ್ಲಿ ಉಳಿದ 2 ಸೈಟ್ಗಳಲ್ಲಿ ನಿಮಗೆ ಮನೆ ಕಟ್ಟಿಸಿಕೊಳ್ಳಿ ಮತ್ತು ಕೆಳಗೆ ಬಾಡಿಗೆ ಕೊಡಲು ಅಂಗಡಿಗಳನ್ನು ಕಟ್ಟಿಸಿ ಅದರ ಮೇಲೆ ನಿಮ್ಮ ಮನೆಯನ್ನು ಕಟ್ಟಿಕೊಳ್ಳಿ. ಅಂಗಡಿಯಿಂದ ನಿಮಗೆ ಪ್ರತಿ ತಿಂಗಳು ಆದಾಯ ಬರುತ್ತದೆ. ಆಗ ನಿಮ್ಮ ಜೀವನದ ಖರ್ಚಿಗೆ ಹಣ ಸಿಗುತ್ತದೆ ಅಂತ ಹೇಳಿದರು. ವಕೀಲರ ಮಾತು ಕೆಂಪಣ್ಣನವರಿಗೆ ಸರಿ ಅನಿಸಿತು. ಅವರು ಅಲ್ಲಿಂದ ಮನೆಗೆ ಬಂದು ತಮ್ಮ ಇಬ್ಬರು ಮಕ್ಕಳನ್ನು ಕರೆದು, ಮಕ್ಕಳೇ ದಿವಾಕರ, ದಿನೇಶ, ನಾನು ನಿಮ್ಮ ಬಳಿ ಸ್ವಲ್ಪ ಮಾತನಾಡಬೇಕು ಅಂತ ಕರೆಯುತ್ತಾರೆ. ಮತ್ತು ಅವರಲ್ಲಿ ಪ್ರತಿ ತಿಂಗಳು ನನಗೆ ನನ್ನ ಆರೋಗ್ಯವನ್ನು ನೋಡಿಕೊಳ್ಳಲು ಸ್ವಲ್ಪ ಹಣ ಬೇಕು ಎನ್ನುವುದರ ಬಗ್ಗೆ ಮಾತನಾಡುತ್ತಾರೆ. ನೋಡಿ, ನಿಮ್ಮಿಬ್ಬರಿಗೂ ಅಷ್ಟು ಆದಾಯ ಇಲ್ಲ ಅಂತ ನನಗೆ ತಿಳಿಯುತ್ತದೆ. ಆದರೆ ನನ್ನದು ಸ್ವಲ್ಪ ವೈಯಕ್ತಿಕ ಖರ್ಚುಗಳು ಇವೆ. ಊಟ, ತಿಂಡಿ ಮತ್ತು ಔಷಧಿ ಮಾತ್ರೆಗಳಿಗೆ ಖರ್ಚು ಮಾಡಲು ನನಗೆ ಹಣ ಬೇಕಾಗುತ್ತದೆ. ನೀವಿಬ್ಬರು ಪ್ರತಿ ತಿಂಗಳು ನನಗೆ ಸ್ವಲ್ಪ ಹಣ ಕೊಡಿ, ಅದರಿಂದ ನನ್ನ ಔಷಧಿ ಮಾತ್ರೆಗಳು ಮತ್ತು ಸಣ್ಣ ಪುಟ್ಟ ಖರ್ಚುಗಳು ನೀಗುತ್ತವೆ ಅಂತ ಹೇಳಿದಾಗ ಇಬ್ಬರು ಮಕ್ಕಳು ಪ್ರತಿ ತಿಂಗಳು ನಿಮಗೆ ಹಣ ಕೊಡುವಷ್ಟು ಉಳಿತಾಯ ಇಲ್ಲ, ಮನೆ ರೇಷನ್ ಮತ್ತು ಮಕ್ಕಳ ಸ್ಕೂಲಷ್ಟಕ್ಕೆ ಹಣ ಸರಿದೂಗುತ್ತದೆ ಅಂತ ಹೇಳಿದರು. ಪರವಾಗಿಲ್ಲ, ನಿಮ್ಮ ಹತ್ತಿರ ನನಗೆ ಕೊಡಲು ಹಣ ಇಲ್ಲದಿದ್ದರೆ ಏನೂ ತೊಂದರೆ ಇಲ್ಲ. ಆದರೆ ನನ್ನ ಖರ್ಚಿಗೆ ಹಣ ಬೇಕೇ ಬೇಕು. ನನಗೆ ಒಂದು ಜಾಗದಲ್ಲಿ ಕೆಲಸ ಸಿಗುವುದು ಇದೆ, ಹೆಚ್ಚಿಗೆ ಏನೂ ಕೆಲಸವಿಲ್ಲ. ಸಣ್ಣ ಪುಟ್ಟ ಲೆಕ್ಕ ಇರುವ ಕೆಲಸ ಇರುವುದರಿಂದ ನನ್ನ ಖರ್ಚಿನ ಹಣವು ದೊರೆಯುತ್ತದೆ. ನನ್ನ ಗೆಳೆಯನ ಪರಿಚಯದವರ ಆಫೀಸ್ ಅದಾಗಿದೆ ಅಂತ ಹೇಳಿದಾಗ ಇಬ್ಬರು ಮಕ್ಕಳು ಆಯಿತು, ಅದು ನಿಮ್ಮ ಇಷ್ಟ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದರು. ಅಂದಿನಿಂದ ಕೆಂಪಣ್ಣನವರು ಪ್ರತಿದಿನ ಬೆಳಗ್ಗೆ ಮನೆಯಿಂದ ಹೋಗಿ ಸಂಜೆ ವಾಪಸ್ ಮನೆಗೆ ಬರುತ್ತಿದ್ದರು. ಅವರು ತಮ್ಮ 2 ಸೈಟ್ಗಳನ್ನು ಮಾರಿ ಬಂದ ಹಣದಲ್ಲಿ ತಮ್ಮ ಉಳಿದ 2 ಸೈಟ್ಗಳಲ್ಲಿ ಅಂಗಡಿ ಮತ್ತು ಅದರ ಮೇಲೆ ಮನೆ ಕಟ್ಟಿಸಲು ಪ್ರಾರಂಭಿಸಿದರು. ಸ್ವಲ್ಪ ತಿಂಗಳುಗಳಲ್ಲಿ ಕೆಳಗೆ ಅಂಗಡಿಗಳು ಮತ್ತು ಅವುಗಳ ಮೇಲೆ ಮನೆ ತಯಾರಾಗಿ ಬಿಟ್ಟಿತ್ತು. ಕೆಂಪಣ್ಣನವರು ಅಂಗಡಿಗಳನ್ನು ಬಾಡಿಗೆಗೆ ಕೊಟ್ಟರು ಮತ್ತು ಬಾಡಿಗೆ ಬಂದ ಹಣದಲ್ಲಿ ತಮ್ಮ ಖರ್ಚನ್ನು ತೂಗಿಸಿಕೊಂಡು ಹೊರಟರು. ಇಷ್ಟು ದಿನ ಆ ಮಕ್ಕಳು ತಂದೆಯನ್ನ ಕೆಲಸಕ್ಕೆ ಹೋಗಬೇಡ ಎಂದು ಒಂದು ದಿನವೂ ಹೇಳಲಿಲ್ಲ ಮತ್ತು ಎಲ್ಲಿ ಯಾವ ಕೆಲಸ ಮಾಡುತ್ತಿದ್ದಾರೆ ಎಂದು ಸಹ ನೋಡಲಿಲ್ಲ. ಒಟ್ಟಿನಲ್ಲಿ ನಮಗೆ ತೊಂದರೆ ಕೊಡದೇ ಇದ್ದರೆ ಸಾಕು ಅನ್ನುವಂತೆ ಇದ್ದು ಬಿಟ್ಟರು. ಕೆಂಪಣ್ಣನವರು ಆ ಸೈಟ್ಗಳ ಬಗ್ಗೆ ತಮ್ಮ ಮಕ್ಕಳಿಗೆ ಮೊದಲೇ ಹೇಳಿದ್ದರೆ ಅವರು ಅದರಲ್ಲಿ ಅರ್ಧ ಪಾಲು ತೆಗೆದುಕೊಂಡು ಬಿಡುತ್ತಿದ್ದರು. ಮತ್ತೆ ಕೆಂಪಣ್ಣನವರು ಹೆಣಗುವಂತೆ ಆಗುತ್ತಿತ್ತು. ಮಕ್ಕಳಿಗೆ ಇಷ್ಟೊಂದು ಖರ್ಚುಗಳು ಇರುವಾಗ ವಯಸ್ಸಾದ ತಂದೆ ತಾಯಿಯರಿಗೂ ಸ್ವಲ್ಪ ಖರ್ಚುಗಳು ಇರುತ್ತವೆ. ಕೆಂಪಣ್ಣನವರ ಇಬ್ಬರು ಮಕ್ಕಳು ಎಷ್ಟು ನಾಲಾಯಕ್ಕಾಗಿದ್ದರೆಂದರೆ ವಯಸ್ಸಾದ ಅವರನ್ನು ಕೆಲಸಕ್ಕೆ ಕೂಡ ಕಳಿಸಿದರು. ಅಂಥವರು ತಮ್ಮ ತಂದೆಯ ಖರ್ಚನ್ನು ನೋಡಿಕೊಳ್ಳುತ್ತಾರಾ? ಇಂತಹ ಮಕ್ಕಳಿಂದ ವಯಸ್ಸಾದ ತಂದೆ ತಾಯಿ ಏನು ತಾನೇ ನಿರೀಕ್ಷೆ ಇಟ್ಟುಕೊಳ್ಳಬಹುದು?
ಆ ದಿನ ಭಾನುವಾರ ಆಗಿದ್ದರಿಂದ ಇಬ್ಬರು ಮಕ್ಕಳು ಮನೆಯಲ್ಲಿಯೇ ಇದ್ದರು. ಆಗ ಕೆಂಪಣ್ಣನವರು, ದಿವಾಕರ, ದಿನೇಶ, ನನ್ನೊಂದಿಗೆ ಸ್ವಲ್ಪ ಹೊತ್ತು ಬನ್ನಿ, ನಾನು ನಿಮಗೆ ಏನೋ ತೋರಿಸುವುದಿದೆ ಅಂತ ಹೇಳಿದಾಗ ಅವರು, ಏನು ತೋರಿಸಬೇಕು ನೀವು? ಇವತ್ತು ಭಾನುವಾರ ಇದೆ, ಇವತ್ತು ಒಂದು ದಿನನಾದರೂ ನಮ್ಮನ್ನು ನೆಮ್ಮದಿಯಿಂದ ಇರಲು ಬಿಡಿ ಅಂತ ಹೇಳಿದರು. ಆಗ ಕೆಂಪಣ್ಣನವರು, ತುಂಬ ಮಹತ್ವದ ವಿಷಯವಿದೆ, ಮೊದಲು ನನ್ನೊಂದಿಗೆ ಬನ್ನಿರಿ, ಅಲ್ಲಿ ಹೋದಾಗ ನಿಮಗೆ ತಿಳಿಯುತ್ತದೆ ಅಂತ ಹೇಳಿದರು. ಇಬ್ಬರು ಮಕ್ಕಳು ತಮ್ಮ ಹೆಂಡತಿಯರನ್ನು ಕರೆದುಕೊಂಡು ತಂದೆಯೊಂದಿಗೆ ಹೊರಟರು. ಕೆಂಪಣ್ಣನವರು ಅವರನ್ನು ತಮ್ಮ ಹೊಸದಾಗಿ ಕಟ್ಟಿಸಿದ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಆ ಮನೆಯಲ್ಲಿ ಕೆಲವರು ವೃದ್ಧ ದಂಪತಿಗಳು ಕುಳಿತಿದ್ದರು ಮತ್ತು ಕೆಂಪಣ್ಣನವರ ಸ್ನೇಹಿತರಾದ ವಕೀಲರು ಕೂಡ ಅಲ್ಲಿಗೆ ಬಂದಿದ್ದರು. ಆಗ ಅವರ ಮಕ್ಕಳು, ಅಪ್ಪ, ಇದು ಯಾರ ಮನೆ? ಇಲ್ಲಿ ಕುಳಿತಿರೋರು ಯಾರು? ಮತ್ತು ನಿಮ್ಮ ಗೆಳೆಯ ಇಲ್ಲಿ ಏನು ಮಾಡುತ್ತಿದ್ದಾರೆ ಅಂತ ಒಂದೇ ಸಮನೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದಾಗ ಕೆಂಪಣ್ಣನವರು, ಈ ಮನೆ ನನ್ನದು ಅಂತ ಗರ್ವದಿಂದ ಹೇಳಿದಾಗ ಇಬ್ಬರು ಮಕ್ಕಳಿಗೆ ವಿಚಿತ್ರವೆನಿಸಿತು. ಆಗ ಅವರು, ನಿಮ್ಮ ಮನೆ, ನೀವೇನು ಹೇಳುತ್ತಿದ್ದೀರಿ? ಅಪ್ಪ, ಈ ಮನೆ ನಿಮ್ಮದು ಹೇಗಾಯಿತು? ನಿಮಗೆ ಈ ಮನೆಯನ್ನು ಕೊಟ್ಟವರು ಯಾರು ಅಂತ ವಿಚಿತ್ರವಾಗಿ ಪ್ರಶ್ನೆಯನ್ನು ಕೇಳಿದಾಗ ಕೆಂಪಣ್ಣನವರು, ಈ ಮನೆಯನ್ನು ನನಗೆ ನಿಮ್ಮ ತಾಯಿ ಕೊಟ್ಟಿದ್ದಾಳೆ. ತಾನು ಮೊದಲೇ ಹೋದರೆ ಮಕ್ಕಳಾದ ನೀವು ನನ್ನೊಂದಿಗೆ ಈ ರೀತಿ ಕೆಟ್ಟದಾಗಿ ನಡೆದುಕೊಳ್ಳುತ್ತೀರಿ ಅಂತ ಪೈಸೆ ಪೈಸೆಗೂ ಪರದಾಡುವಂತೆ ಮಾಡುತ್ತೀರಿ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಾಗಿ ಅವಳ ಬಳಿ ಇದ್ದಂತಹ ಹಣದಿಂದ ನನಗಾಗಿ ಸೈಟ್ಗಳನ್ನು ಖರೀದಿಸಿದಳು. ನಾನು ಕೆಲ ದಿನಗಳ ಹಿಂದೆ ಕೆಲಸಕ್ಕೆ ಹೋಗುತ್ತೇನೆ ಎಂದು ಹೇಳಿದ್ದೇನಲ್ಲ, ನಾನು ಎಲ್ಲಿಗೂ ಕೆಲಸಕ್ಕೆ ಹೋಗುತ್ತಿರಲಿಲ್ಲ. ಈ ಮನೆಯನ್ನು ಕಟ್ಟಿಸುವ ಕೆಲಸ ಮಾಡಿಸುತ್ತಿದ್ದೆ. 2 ಸೈಟ್ಗಳನ್ನು ಮಾರಿ ಬಂದ ಹಣದಿಂದ ಕೆಳಗೆ ಅಂಗಡಿಗಳು ಮತ್ತು ಮೇಲೆ ಮನೆಯನ್ನು ಕಟ್ಟಿಸಿದೆ. ನಾನು ಆ ದಿನ ಖರ್ಚಿಗೆ ಅಂತ ನಿಮ್ಮನ್ನು ಹಣ ಕೇಳಿದೆ, ಆದರೆ ನೀವು ಹಣ ಕೊಡಲು ಒಪ್ಪಲಿಲ್ಲ. ಅಷ್ಟಕ್ಕೂ ನೀವು ಪ್ರತಿ ತಿಂಗಳು ನನ್ನ ಖರ್ಚಿಗೆ ಹಣ ಕೊಡಲು ಒಪ್ಪಿಕೊಂಡಿದ್ದರೆ ಇಂದು ಈ ಸೈಟ್ಗಳನ್ನು ನಿಮಗೆ ಕೊಡುತ್ತಿದ್ದೆ. ಆದರೆ ನಿಮ್ಮ ಹತ್ತಿರ ನಿಮ್ಮ ತಂದೆಗೆ ಕೊಡಲು ಏನೂ ಇರಲಿಲ್ಲ. ನನ್ನೊಂದಿಗೆ ಕುಳಿತು ಮಾತನಾಡಲು ನಿಮಗೆ 2 ನಿಮಿಷ ಸಮಯವಾದರೂ ಕೂಡ ಇರಲಿಲ್ಲ. ನೀವು ಸಣ್ಣವರಿದ್ದಾಗ ನಮ್ಮ ಸುಖ ಸಂತೋಷಗಳನ್ನು ಬದಿಗಿಟ್ಟು ನಿಮ್ಮ ಆಸೆಗಳನ್ನು ಪೂರೈಸುತ್ತಿದ್ದೆವು. ಆದರೆ ನೀವು ನಮ್ಮ ಸಣ್ಣ ಪುಟ್ಟ ಖರ್ಚನ್ನು ಕೂಡ ನೋಡಿಕೊಳ್ಳಲಿಲ್ಲ. ಖರ್ಚು ಹೋಗಲಿ, ನಿಮಗೆ ನನ್ನೊಂದಿಗೆ ಕುಳಿತು 2 ಮಾತುಗಳನ್ನು ಆಡಲು ಕೂಡ ಸಮಯ ಇಲ್ಲದಾಗಿ ಹೋಗಿದೆ. ಒಮ್ಮೆಯಾದರೂ ನನ್ನ ಹತ್ತಿರ ಕುಳಿತು ಅಪ್ಪ ಹೇಗಿದ್ದೀರಾ, ಊಟ ಮಾಡಿದ್ದೀರಾ ಇಲ್ಲವೋ, ಔಷಧಿ ತೆಗೆದುಕೊಂಡ್ರಾ ಇಲ್ವೋ ಅಂತ ಯಾರಾದರೂ ಕೇಳಿದ್ದೀರಾ? ನನ್ನನ್ನು ಯಾರೂ ಕೇಳಲಿಲ್ಲ. ನನ್ನ ಮಕ್ಕಳೇ ಹೀಗಿರುವಾಗ ಇನ್ನೊಬ್ಬರ ಮೇಲೆ ನಾನು ಯಾವ ವಿಶ್ವಾಸ ಮಾಡಬೇಕು? ಇಂತಹ ದಿನಗಳನ್ನು ನೋಡಲಿಕ್ಕೆ ನಿಮ್ಮ ತಾಯಿ ಇಲ್ಲದದ್ದು ಒಳ್ಳೆಯದೇ ಆಯಿತು. ಅವಳು ಹೋಗುವ ಮೊದಲು ನನ್ನ ಬಗ್ಗೆ ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡಿದ್ದಳು. ತನ್ನ ಮಕ್ಕಳು ಹೇಗೆ ನಡೆದುಕೊಳ್ಳುತ್ತಾರೆ ಅಂತ ಅವಳು ಮೊದಲೇ ಅರಿತಿದ್ದಳು. ನನ್ನವೂ ಕೂಡ ಸ್ವಲ್ಪ ಕನಸುಗಳು ಇದ್ದವು. ನನಗೆ ವಯಸ್ಸಾದ ಮೇಲೆ ಯಾರಾದರೂ ಆಸರೆ ಬೇಕಿತ್ತು. ನೀವೀಗ ಇಲ್ಲಿ ಕುಳಿತಿರುವವರನ್ನು ನೋಡಿದ್ದೀರಲ್ಲ, ಅವರು ಕೂಡ ನನ್ನಂತೆ ಮಕ್ಕಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾದವರು, ಮಕ್ಕಳಿಂದ ಮನೆಯಿಂದ ಹೊರಗೆ ಹಾಕಲ್ಪಟ್ಟವರು. ಇನ್ನು ಮುಂದೆ ನಾವೇ ಒಬ್ಬರಿಗೆ ಒಬ್ಬರು ಆಸರೆಯಾಗಿ ಇರುತ್ತೇವೆ. ನಾವೆಲ್ಲರೂ ಕೂಡಿ ಸುಖ ದುಃಖದಲ್ಲಿ ಪಾಲ್ಗೊಳ್ಳುತ್ತೇವೆ. ಇನ್ನು ಮುಂದೆ ನನ್ನ ಮನೆಯಲ್ಲಿಯೇ ಇವರೆಲ್ಲ ಇರುತ್ತಾರೆ. ಮಕ್ಕಳಿದ್ದು ಕೂಡ ಅನಾಥರಂತೆ ಆದವರು ಇಲ್ಲಿ ಇರುತ್ತಾರೆ. ಮಕ್ಕಳಿಂದ ತೊಂದರೆಗೆ ಕಷ್ಟಗಳನ್ನು ಅನುಭವಿಸಿದವರಿಗೆ ಈ ಮನೆಯ ಬಾಗಿಲು ಸದಾ ತೆಗೆದಿರುತ್ತದೆ ಅಂತ ನೇರವಾಗಿ ಹೇಳಿದರು. ಕೆಂಪಣ್ಣನವರ ಮಾತು ಕೇಳಿ ಅವರ ಮಕ್ಕಳು ಮತ್ತು ಸೊಸೆಯಂದಿರು ಆಶ್ಚರ್ಯಪಟ್ಟು ಕೊನೆಗೆ ಕ್ಷಮೆ ಕೇಳುತ್ತಾ, ಅಪ್ಪ, ನಮ್ಮಿಂದ ತಪ್ಪಾಯಿತು, ನಮ್ಮನ್ನು ಕ್ಷಮಿಸಿಬಿಡಿ. ನಾವು ನಮ್ಮ ಜೀವನದಲ್ಲಿ ಎಷ್ಟು ಮುಳುಗಿದ್ದೆವು ಅಂದರೆ ನಮಗೆ ಒಬ್ಬ ತಂದೆ ಇದ್ದಾರೆ ಮತ್ತು ಅವರಿಂದಲೇ ನಾವು ಈ ಭೂಮಿಗೆ ಬಂದಿದ್ದೇವೆ ಅನ್ನೋದನ್ನೇ ಮರೆತು ಬಿಟ್ಟಿದ್ದೆವು. ನಾವು ನಿಮ್ಮ ಜೊತೆ ನಡೆದುಕೊಂಡ ರೀತಿ ನಮಗೆ ನಾಚಿಕೆಯಾಗುತ್ತಿದೆ. ನೀವು ನಾವು ಸಣ್ಣವರಿದ್ದಾಗ ಯಾರಾದರೂ ತಿಂಡಿ ಕೊಟ್ಟರೂ ಸಹ ಅದನ್ನು ನೀವು ತಿನ್ನದೆ ತೆಗೆದುಕೊಂಡು ಬಂದು ನಮಗೆ ಕೊಡುತ್ತಿದ್ರಿ. ಆದರೆ ನಾವು ಇಂದು ನಿಮಗೆ ಕದ್ದು ಮುಚ್ಚಿ ಎಲ್ಲಿ ನೋಡಿದರೆ ಕೊಡಬೇಕಾಗುತ್ತದೆ ಎನ್ನುವ ರೀತಿ ಜೀವನ ನಡೆಸಿದೆವು. ನಿಜವಾಗಿಯೂ ನಮ್ಮ ಬಗ್ಗೆ ನಮಗೆ ಅಸಹ್ಯವೆನಿಸುತ್ತಿದೆ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಪ್ಪ, ಮತ್ತು ನೀವು ನಮ್ಮೊಂದಿಗೆ ಇರಿ ಎಂದು ಕೇಳಿಕೊಂಡರು. ಆಗ ಕೆಂಪಣ್ಣನವರು, ನೋಡಿ, ನನಗೆ ನಿಮ್ಮ ಮೇಲೆ ಯಾವುದೇ ರೀತಿಯ ಕೋಪವಿಲ್ಲ. ನಾನು ನಿಮ್ಮನ್ನು ಕ್ಷಮಿಸಿದ್ದೇನೆ. ನೀವು ನಿಮ್ಮ ಮನೆಯಲ್ಲಿ ಖುಷಿಯಾಗಿರಿ, ನಾನು ಇಲ್ಲಿ ನೆಮ್ಮದಿಯಾಗಿ ಇರುತ್ತೇನೆ. ನನಗೆ ಈಗ ಇದೇ ಕುಟುಂಬವಾಗಿದೆ. ನನ್ನ ಉಳಿದ ದಿನಗಳನ್ನು ನಾನು ಇಲ್ಲಿಯೇ ಕಳೆಯುತ್ತೇನೆ ಇವರೊಂದಿಗೆ ಅಂತ ಸ್ಪಷ್ಟವಾಗಿ ಹೇಳಿದಾಗ ಅಲ್ಲಿ ಕುಳಿತಿದ್ದ ವೃದ್ಧ ದಂಪತಿಗಳು ಮತ್ತು ಕೆಂಪಣ್ಣನವರ ಮಕ್ಕಳ ಕಣ್ಣಲ್ಲಿ ನೀರು ಬಂದವು. ಆಗ ಗೆಳೆಯರಾದ ವಕೀಲರು, ನಾನು ನನ್ನ ಗೆಳೆಯನ ಈ ನಿರ್ಧಾರವನ್ನು ಮನಸ್ಸಿನಿಂದ ಸನ್ಮಾನಿಸುತ್ತೇನೆ ಮತ್ತು ನನ್ನ ಗೆಳೆಯ ತೆಗೆದುಕೊಂಡ ನಿರ್ಧಾರವನ್ನು ಒಪ್ಪಿಕೊಳ್ಳುತ್ತೇನೆ. ಮಕ್ಕಳಿಂದ ನೊಂದು ಮನೆಯಿಂದ ಹೊರಗೆ ಬಂದ ವೃದ್ಧ ದಂಪತಿಗಳ ಜೀವನ ಸುಧಾರಣೆ ಮಾಡಲಿಕ್ಕೆ ನನ್ನ ಸಂಪೂರ್ಣ ಸಹಕಾರ ನನ್ನ ಗೆಳೆಯನ ಜೊತೆ ಸದಾ ಇರುತ್ತದೆ ಎಂದು ಹೇಳಿದರು. ಈ ಮಾತಿಗೆ ಅಲ್ಲಿ ಸೇರಿದ್ದ ಎಲ್ಲರೂ ಕೆಂಪಣ್ಣನವರಿಗೆ ಚಪ್ಪಾಳೆಯ ಸುರಿಮಳೆಯನ್ನು ಹರಿಸಿದರು. ಈಗ ಕೆಂಪಣ್ಣನವರು ಅವರ ಹೆಂಡತಿಯ ಫೋಟೋವನ್ನು ತೆಗೆದು ಹೊಸ ಮನೆಯ ಗೋಡೆಯಲ್ಲಿ ನೇತು ಹಾಕಿದರು ಮತ್ತು ಆ ಫೋಟೋದ ಮುಂದೆ ನಿಂತುಕೊಂಡು, ಭಾಗ್ಯ, ನಿನ್ನ ಹೆಸರಿಗೆ ತಕ್ಕಂತೆ ನನ್ನ ಜೀವನದುದ್ದಕ್ಕೂ ನೀನು ಹೋದ ಮೇಲೂ ಸಹ ಭಾಗ್ಯವನ್ನು ಕೊಟ್ಟು ಹೋಗಿದ್ದೀಯ. ನೀನು ನನ್ನೊಂದಿಗೆ ಇಲ್ಲ ಎನ್ನುವ ಕೊರತೆ ನನಗೆ ಸದಾ ಕಾಡುತ್ತಿತ್ತು. ಆದರೆ ಹೀಗೆ ಬದುಕುತ್ತಿರುವಾಗ ಆ ನೋವು ಕೂಡ ಈಗ ಮಾಯವಾಗುವಂತೆ ನೀನು ಮಾಡಿದ್ದೀಯ. ಈಗ ನಿನ್ನ ಆತ್ಮಕ್ಕೆ ಸಂತೋಷ ಆಗಿರಬಹುದು ಅಲ್ಲವೇ ಎಂದು ಹೇಳುತ್ತಾ ಸಂತೋಷದಿಂದ ಕಣ್ಣೀರನ್ನು ಹಾಕುತ್ತಾರೆ. ಸ್ನೇಹಿತರೆ, ಕಾಲಚಕ್ರ ತಿರುಗುತ್ತಿರುತ್ತದೆ. ವಯಸ್ಸಾದವರು ಅಂತ ಅವರಿಗೆ ತೊಂದರೆ ಕೊಡುವುದು ಮತ್ತು ನಿರ್ಲಕ್ಷ್ಯ ಮಾಡುವುದು ಮಾಡಬಾರದು. ಅವರಿಗೆ ಯಾವ ದಿನ ಯಾವ ಕ್ಷಣ ಒಳ್ಳೆಯ ಕಾಲ ಬರುತ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ವಯಸ್ಸಾದ ಮೇಲೆ ಅವರು ಅಷ್ಟು ತೊಂದರೆ ಕಷ್ಟಗಳನ್ನು ಸಹಿಸಿಕೊಂಡು ಹೋಗುತ್ತಾರೆ ಅಂದರೆ ಅದು ಅವರ ದೌರ್ಬಲ್ಯತೆ ಅಲ್ಲ, ಸಹನೆ, ಮಕ್ಕಳ ಮೇಲಿನ ಪ್ರೀತಿ. ಅಷ್ಟು ಕಷ್ಟಗಳನ್ನು ಸಹಿಸಿಕೊಳ್ಳುವ ಅಂಥವರು ಒಮ್ಮೆ ಗಟ್ಟಿ ನಿರ್ಧಾರ ಮಾಡಿದರೆ ಏನನ್ನಾದರೂ ಸಾಧಿಸಿ ತೋರಿಸಬಹುದು ಎಂದು ಈ ಕಥೆಯಲ್ಲಿ ತಿಳಿದುಕೊಳ್ಳಬಹುದು. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.